ಇವತ್ತು soyabean kebab ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಲಾಸ್ಟ್ ಟೈಮ್ ಕಬಾಬ್ ಮಾಡಿದ್ದು ಪೌಡ್ರ್ ಮಿಕ್ಕಿತ್ತು, ಅದಕ್ಕೆ soyabean kebab ಮಾಡ್ತಾಯಿದ್ದೀನಿ. ನೋಡಿ, ಸೋಯಾಬೀನ್ನ ಒಂದು ಮೂರಿಂದ ನಾಲ್ಕು ಅವರ್ ನೆನೆಸ್ಕೊ ಈ ಥರ ಮೃದುವಾಗಿ ಬರೋ ಥರ ಇಟ್ಕೊಂಡು ನೀಟಾಗಿ ಒಂದು ಆರರಿಂದ ಏಳು ಸಲ ತೊಳ್ಕೊಳ್ಳೋಣ. ಸ್ಮೆಲ್ಲೆಲ್ಲ ಹೋಗಬೇಕು, ಇಲ್ಲಾಂದರೆ ತಿನ್ಬೇಕಾದ್ರೆ ಅದೇ ಸ್ಮೆಲ್ ಬರುತ್ತೆ. ಅದಕ್ಕಾಗಿ ನೋಡಿ ಈ ಥರ ಮಿಕ್ಕಿದ್ದು ಕಬಾಬ್ ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮಗೆ ಆ ಕಬಾಬ್ ಪೌಡ್ರು ಬೇಕು ಅಂದರೆ ಲಾಸ್ಟ್ ಟೈಮ್ ಕಬಾಬ್ ಮಾಡಿದ್ದೆ, ಆ ಕಬಾಬ್ ಪೌಡ್ರು ಯಾವ ಥರ ಮಾಡೋದು ಅಂತ ನಾನು ತೋರಿಸಿದ್ದೀನಿ, ಅಲ್ಲಿ ನೋಡ್ಕೊಳ್ಳಿ. ಇನ್ನೊಂದು ಸಲ ಬೇಕಾದ್ರೆ ಹೇಳ್ತೀನಿ. ಈಗ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು, ಇದರಲ್ಲಿ ಯಾವುದೇ ಮೊಟ್ಟೆ ಹಾಕ್ಕೊಂಡಿಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋಣ. ಒಂದು ಹಾಕಿ, ಹ್ಞೂ ಕಾದಿದೆ. ಈಗ ಇದೇನು ಕಬಾಬ್ ಥರ ಒಂದೊಂದಾಗಿ ಬಿಟ್ಕೋಬೇಕು ಅನ್ನೋದೇನಿಲ್ಲ. ನೋಡಿ, ಈ ಥರ ಸುಮ್ಮನೆ ಹಿಂಗೆ ಹಾಕ್ರೆ ಅದಕ್ಕೆ ಅದೇ ಎಲ್ಲ ಬಿಡಿ. ನೋಡಿ, ಈ ಥರ ಬಿಡಿ ಬಿಡಿಯಾಗಿ ಆಗುತ್ತೆ. ಏನು ಜಾಸ್ತಿ ಹೊತ್ತೇನು ಬೇಯಿಸೋಂಗಿಲ್ಲ, ಜಸ್ಟ್ ಒಂದು ಈ ಥರ ಎಲ್ಲ ಬಿಟ್ಬಿಟ್ಟು ಒಂದೇ ಒಂದು ಎರಡೇ ನಿಮಿಷ ಫುಲ್ ನೀಟಾಗಿ ಡ್ರೈ ಆಗೋಗುತ್ತೆ. ಕಬಾಬ್ ಥರ ಹತ್ತು ನಿಮಿಷ ಐದು ನಿಮಿಷ ಬೇಯಿಸ್ಬೇಕು, ಕ್ರಿಸ್ಪಿಯಾಗಿರಬೇಕು ಅನ್ನೋ ಥರದ್ದೇನಿಲ್ಲ. ಸುಮ್ಮನೆ ಒಂದರಿಂದ ಎರಡು ನಿಮಿಷದಲ್ಲಿ ಫುಲ್ ಕ್ರಿಸ್ಪಿಯಾಗಿ ಹೋಗುತ್ತೆ ಇದು. ಎಣ್ಣೆ ಚೆನ್ನಾಗಿ ಕಾದಿತ್ತು ಅಂದರೆ ನೋಡಿ ಯಾವ ಥರ ಬಂದಿದೆ ನೋಡಿ, ಎಷ್ಟು ನೀಟಾಗಿದೆ ಕಬಾಬು, soyabean kebab. ಒಂದು ಸಲ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಬೇಗ ಮಾಡ್ಬೋದು. ಏನಂದರೆ ನಾವು ನೆನೆಸಿಡ್ತೀವಲ್ಲ ಅದೊಂದು ಅಷ್ಟೇ ಟೈಮ್ ತಗೊಳ್ಳೋದು, ಮಿಕ್ಕಿದ ಯಾವುದೂ ಟೈಮ್ ತಗೊಳ್ಳೋದು. ನೋಡಿ, ಕಬಾಬ್ ರೆಡಿ, soyabean kebab.